ಇಸ್ರೇಲ್ ಮತ್ತು ಲೆಬನಾನ್ ಹಿಜ್ಬುಲ್ಲಾ ಮಧ್ಯೆ ಕದನ ವಿರಾಮ ಘೋಷಣೆ. 14 ತಿಂಗಳಿಂದ ನಡೆಯುತ್ತಿರೋ ಯುದ್ಧ ನಿಲ್ಲಿಸೋ ನಿಟ್ಟಿನಲ್ಲಿ ಪ್ರಮುಖ ಹೆಜ್ಜೆ ಇಟ್ಟಿದ್ದಾರೆ. ಇಸ್ರೇಲ್ ಹಮಾಸ್ ನಡುವೆ ಗಾಜಾದಲ್ಲಿ ನಡೆಯುತ್ತಿರೋ ಯುದ್ಧಕ್ಕೆ ವಿರಾಮ. ಒಪ್ಪಂದದ ಪ್ರಕಾರ ಆರಂಭದಲ್ಲಿ 2 ತಿಂಗಳ ಕದನ ವಿರಾಮ ಘೋಷಣೆ. ದಕ್ಷಿಣ ಲೆಬನಾನ್ನಲ್ಲಿ ಹಿಜ್ಬುಲ್ಲಾ ತನ್ನ ಸಶಸ್ತ್ರ ಪಡೆಗಳನ್ನು ಕೊನೆಗೊಳಿಸಬೇಕು. ಇಸ್ರೇಲ್ ಪಡೆಗಳು ತಮ್ಮ ಗಡಿಯ ಕಡೆಗೆ ಹಿಂತಿರುಗಬೇಕು ಎಂದು ಒಪ್ಪಂದ. ಕದನ ವಿರಾಮ ಒಪ್ಪಂದ ಮುರಿದರೆ ಇಸ್ರೇಲ್ನಿಂದ ದಾಳಿ ಎಚ್ಚರಿಕೆ. ಯುನೈಟೆಡ್ ಸ್ಟೇಟ್ಸ್ ನೇತೃತ್ವದ ಅಂತಾರಾಷ್ಟ್ರೀಯ ಸಮಿತಿಯ ಮೇಲ್ವಿಚಾರಣೆ. ಇಸ್ರೇಲ್ ಮತ್ತು ಲೆಬನಾನ್ ಹಿಜ್ಬುಲ್ಲಾ ಉಗ್ರಗಾಮಿ ಸಂಘಟನೆ ನಡುವಿನ ಕದನ ವಿರಾಮವು ಇಂದಿನಿಂದ ಆರಂಭವಾಗಿದೆ. ಕದನ ವಿರಾಮವು ಇಸ್ರೇಲ್ ಮತ್ತು ಹಮಾಸ್ ನಡುವೆ ಗಾಜಾದಲ್ಲಿ 14 ತಿಂಗಳುಗಳಿಂದ ನಡೆಯುತ್ತಿರುವ ಯುದ್ಧವನ್ನು ಕೊನೆಗೊಳಿಸುವ ನಿಟ್ಟಿನಲ್ಲಿ ಪ್ರಮುಖ ಹೆಜ್ಜೆ ಇಡಲಾಗಿದೆ. ಇಸ್ರೇಲ್ ಮತ್ತು ಲೆಬನಾನ್ ಹಿಜ್ಬುಲ್ಲಾ ಮಧ್ಯೆ ಕದನ ವಿರಾಮ ಘೋಷಣೆ. ಈ ಒಂದು ಯುದ್ಧ 14 ತಿಂಗಳಿಂದ ನಡೆಯುತ್ತಿದೆ. ಇದನ್ನ ನಿಲ್ಲಿಸೋ ನಿಟ್ಟಿನಲ್ಲಿ ಪ್ರಮುಖ ಹೆಜ್ಜೆ ಇಡಲಾಗ್ತಾ ಇದೆ. ಇಸ್ರೇಲ್ ಹಮಾಸ್ ನಡುವೆ ಗಾಜಾದಲ್ಲಿ ನಡೆಯುತ್ತಿರೋ ಯುದ್ಧಕ್ಕೆ ವಿರಾಮ ಘೋಷಣೆ. ಒಪ್ಪಂದದ ಪ್ರಕಾರ ಆರಂಭದಲ್ಲಿ 2 ತಿಂಗಳ ಕದನ ವಿರಾಮ ಘೋಷಣೆ. ದಕ್ಷಿಣ ಲೆಬನಾನ್ನಲ್ಲಿ ಹಿಜ್ಬುಲ್ಲಾ ತನ್ನ ಸಶಸ್ತ್ರ ಪಡೆಗಳನ್ನು ಕೊನೆಗೊಳಿಸಬೇಕು. ಇಸ್ರೇಲ್ ಪಡೆಗಳು ತಮ್ಮ ಗಡಿಯ ಕಡೆಗೆ ಹಿಂತಿರುಗಬೇಕು ಎಂದು ಒಪ್ಪಂದ. ಕದನ ವಿರಾಮ ಒಪ್ಪಂದ ಮುರಿದರೆ ಇಸ್ರೇಲ್ನಿಂದ ದಾಳಿ ಎಚ್ಚರಿಕೆ. ಯುನೈಟೆಡ್ ಸ್ಟೇಟ್ಸ್ ನೇತೃತ್ವದ ಅಂತಾರಾಷ್ಟ್ರೀಯ ಸಮಿತಿಯ ಮೇಲ್ವಿಚಾರಣೆ.